ತಂದೆ, ನಾನು ಸ್ವಲ್ಪ ಹೊತ್ತು ಇಲ್ಲೇ ನಿಮ್ಮೊಂದಿಗೆ ಇರಬಹುದೇ?
ತಂದೆಯ ಜೊತೆಗಿರಲು ಅನುಮತಿ ಕೇಳಬೇಕೆ ಕುಮಾರ?
ತ್ರಿಪುರಾಸುರರ ಯೋಚನೆ ನಿಮ್ಮ ಮನಸ್ಸಿಗೆ ಭಾರವಾಗುತ್ತಿದೆ ಅಲ್ಲವೇ ತಂದೆ?
ಭಾರವೆನ್ನುವುದು ಸರಿಯಲ್ಲವೇನು, ಆದರೆ ಗೊಂದಲ ಸೃಷ್ಟಿಸಿದೆ. ಭಕ್ತರ ರಕ್ಷಣೆಯ ಹೊಣೆ ಹೊತ್ತವನು ನಾನು. ಈಗ ಆ ರಕ್ಷಣೆಯೇ ನಿನ್ನ ಮಾತೆಯ ಮನಸ್ಸಿಗೆ ನೋವುಂಟು ಮಾಡಿದೆ. ತಾಯಿಯಾಗಿ ಅವಳು ನಿನ್ನ ಬಗ್ಗೆ ಯೋಚಿಸುತ್ತಿದ್ದಾಳೆ, ಅದು ತಪ್ಪಲ್ಲ. ತ್ರಿಪುರಾಸುರರಿಂದ ಯಾರಿಗೂ ಅನ್ಯಾಯವಾಗಿಲ್ಲ. ಅಧರ್ಮದ ದಾರಿಯಲ್ಲಿ ಅವರು ಹೆಜ್ಜೆ ಇಡುತ್ತಿಲ್ಲ. ಆದರೆ ನಿನ್ನ ಮೇಲೆ ಅವರಿಗಿರುವ ದ್ವೇಷ ಪಾರ್ವತಿಯ ಆತಂಕಕ್ಕೆ ಕಾರಣವಾಗುತ್ತಿದೆ.
ನಾನು ಈ ಕುರಿತು ಯೋಚಿಸಿದ್ದೇನೆ ತಂದೆ. ಅವರು ಅಸುರರು. ಇತಿಹಾಸದಲ್ಲಿ ಅಸುರರಿಂದ ನ್ಯಾಯಕ್ಕಿಂತ ಅನ್ಯಾಯವಾಗಿರುವುದೇ ಹೆಚ್ಚು, ಧರ್ಮಕ್ಕಿಂತ ಅಧರ್ಮದ ದಾರಿಯಲ್ಲೇ ನಡೆದಿದ್ದು ಹೆಚ್ಚು. ಮಾತೆಯ ಈ ತರ್ಕವನ್ನು ನಾನು ಒಪ್ಪುತ್ತೇನೆ. ಆದರೂ ಮುಂದೇನಾಗುವುದೋ ಎನ್ನುವ ಭಯದಿಂದ ನಿಮ್ಮ ಭಕ್ತರಿಗೆ ತೊಂದರೆಯಾಗುವುದನ್ನು ನಾನು ಒಪ್ಪುವುದಿಲ್ಲ. ಮುಂದೆ ಬರುವುದನ್ನು ಮುಂದೆ ನೋಡಿಕೊಳ್ಳೋಣ. ಈಗ ಅವರು ನಿಮ್ಮ ಭಕ್ತರಾಗಿಯೇ ಇರಲಿ.
ಕುಮಾರ, ನಿನ್ನ ಯೋಚನೆಗಳಲ್ಲಿರುವ ಪ್ರೌಢಿಮೆಯನ್ನು ನೋಡಿ ನನಗೆ ಹೆಮ್ಮೆ ಆಗುತ್ತಿದೆ.
ತಂದೆ, ಅಸುರರ ದ್ವೇಷಕ್ಕೆ ಕಾರಣನಾದ ನಾನೇ ಅವರಿಗೆ ನಿಮ್ಮ ಮೇಲಿರುವ ಭಕ್ತಿಯನ್ನು ಗೌರವಿಸುತ್ತಿದ್ದೇನೆ. ಧರ್ಮವೆಂದರೆ ಸುಲಭವಾದ ಮಾರ್ಗದಲ್ಲಿ ನಡೆಯುವುದಲ್ಲ, ಸರಿಯಾದ ಮಾರ್ಗದಲ್ಲಿ ನಡೆಯುವುದೆಂದು ನೀವೇ ಹೇಳಿದ್ದೀರಿ. ನಾನು ಅದನ್ನೇ ಪಾಲಿಸುತ್ತಿದ್ದೇನೆ ತಂದೆ. ಅವರು ಭಕ್ತಿ ಮಾರ್ಗದಿಂದ ಭ್ರಷ್ಟರಾದರೆ ಅವರನ್ನು ಶಿಕ್ಷಿಸುವ ಅಧಿಕಾರ ನಿಮಗಂತೂ ಇದ್ದೇ ಇದೆ.
ಧರ್ಮ ನ್ಯಾಯಗಳ ಕುರಿತು ಸಾಕಷ್ಟು ಅರಿತಿರುವೆ ಮಗು. ನಿನ್ನ ಮಾತುಗಳನ್ನು ಕೇಳಿದ ಮೇಲೆ ನನ್ನ ಗೊಂದಲ ಕಡಿಮೆಯಾಗಿದೆ. ನಾನು ಪತಿಯಾಗಿ ಅವಳ ಆತಂಕವನ್ನು ಅರಿಯಬೇಕಾಗಿದೆ. ತ್ರಿಪುರಾಸುರರೇನಾದರೂ ಧರ್ಮಭ್ರಷ್ಟರಾದರೆ ನನ್ನ ಕೃಪೆಗೆ ಅವರು ಪಾತ್ರರಾಗುವುದಿಲ್ಲ. ಭಕ್ತರೆಂಬ ಕಾರಣಕ್ಕೆ ಕುರುಡಾಗಿ ಅವರನ್ನು ಬೆಂಬಲಿಸುವುದೂ ಇಲ್ಲ. ಇದನ್ನು ನಿನ್ನ ಮಾತೆಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡಬೇಕು ಅಷ್ಟೇ.
ತಂದೆ, ಸಮಯ ಕೊಟ್ಟು ನನ್ನ ಮಾತನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ನಾನಿನ್ನು ಬರುತ್ತೇನೆ ತಂದೆ.
ಮಹೇಶಂ ಸುರೇಶಂ ಸುರಾರಾರ್ತಿನಾಶಂ ವಿಭುಂ ವಿಶ್ವನಾಥಂ ವಿಭೂತ್ಯಂಗಭೂಷಂ ವಿಭುಂ ವಿಶ್ವನಾಥಂ ವಿಭೂತ್ಯಂಗಭೂಷಂ.
Sridevi Mahatme.